Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅಮಾವಾಸ್ಯೆ ಇದ್ದಿದ್ದರಿಂದ ಅಕ್ಕಿ ಪಾಯಸ ಮಾಡೋಣ ಅಂತ ಹೇಳಿ ಅಕ್ಕಿ ನುಚ್ಚನ್ನು ತೆಗಿತಾ ಇದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾವು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀವಿ. ಯಾವುದಾದ್ರೂ ಆಯಿತು, ಇದೇ ಅಕ್ಕಿ ಅಂತೇನಿಲ್ಲ, ಅಕ್ಕಿಯಲ್ಲಿ ಕೂಡ ಮಾಡ್ಬೋದು. ನಾನಿಲ್ಲಿ ಜಲ್ಸ್ಕೊಂಡು ನುಚ್ಚು ತಗೊಳ್ತಾ ಇದ್ದೀನಿ. ಅಕ್ಕಿ ನುಚ್ಚಿದು ಅರ್ಧ ಗ್ಲಾಸಷ್ಟು ತೊಗೊಂಡಿದ್ದೀವಿ, ಸ್ವಲ್ಪ ಮಾಡ್ತಾ ಇರೋದು ಅದಕ್ಕೋಸ್ಕರ. ನೋಡಿ, ಅಕ್ಕಿ ಕೂಡ ಹಾಕೋಬೋದು ಯಾವುದಾದ್ರೂ. ಅಕ್ಕಿ ನುಚ್ಚು ತೊಗೊಂಡು ಅದನ್ನ ತೊಳ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು, ಅದರಲ್ಲಿ ಪೌಡ್ರ್ ಇರುತ್ತಲ್ಲ, ಹಾಗಾಗಿ ಒಂದು ಮೂರು ನಾಲ್ಕು ಸಲ ತೊಳ್ಕೊಂಡು ಅದನ್ನ ಇವಾಗ ಒಂದು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೇವೆ. ನನ್ನ ಸೊಸೆ ಮಾಡ್ತಾ ಇದ್ದಾಳೆ, ಅಮಾವಾಸ್ಯೆ ಎಲ್ಲ, ಅದಕ್ಕೋಸ್ಕರನೇ. ಇಲ್ಲಿ ಒಂದೂವರೆ ಗ್ಲಾಸಷ್ಟು ಹಾಲು ಹಾಕ್ಕೊಂಡಿದ್ದೀವಿ. ಅರ್ಧ ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸಷ್ಟು ಹಾಲು ಹಾಕ್ಕೊಂಡು, ಇದು ತೆಂಗಿನಕಾಯಿ ಹಾಲಲ್ಲ, ಅಂಗಡಿಯಿಂದ ತಂದಿದ್ದು ನಂದಿನಿ ಹಾಲು. ಇದನ್ನ ಇವಾಗ ಎರಡು ಮೂರು ನಾಲ್ಕು ಎಷ್ಟಾದರೂ ವಿಷಲ್ ಕೂಗಿಸ್ಕೋಬೋದು, ಮೆತ್ತಗೆ ಬೇಯಬೇಕದು. ಇವಾಗ ಸ್ವಲ್ಪ ಹಾಲು ಇಟ್ಕೊಂಡು ಹಾಲು ತೊಗೊಂಡು ಅದಕ್ಕೆ ಕೇಸರಿ ಹಾಕ್ತಾಯಿದ್ದೀವಿ. ನೆನೆಸ್ಕೊಳ್ ನೆನಿಬೇಕದು ಕೇಸರಿ, ಅದಕ್ಕೋಸ್ಕರ ಇದು ವಿಷಲ್ ಕೂಗೋದಕ್ಕೆ ಸ್ವಲ್ಪ ಅದರಲ್ಲಿ ಹಾಲಲ್ಲಿ ಕೇಸರಿ ಹಾಕಿಟ್ಟಿರೋದು. ಇದು ಆಗಿದೆ. ಇವಾಗ ಮೆತ್ತಗೆ ಬೇಯಬೇಕನ್ನ. ಹಾಲಲ್ಲೇ ಬೇಯಿಸ್ಕೊಂಡಿರೋದು, ನೀರು ಹಾಕಿಲ್ಲ ಇದಕ್ಕೆ. ಈ ಥರ ಒಂದು ಸ್ಪೂನ್ ತಗೊಂಡು, ಚಮಚ ತಗೊಂಡು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು ಸ್ವಲ್ಪ. ತುಂಬ ಮೆತ್ತಗಾಗಿದೆ ನೋಡಿ, ಇಷ್ಟೇ ಆದರೆ ಸಾಕು. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಹಾಕೋ, ನೋಡ್ತಾ ಹಾಲು ಹಾಕೋಬೇಕು, ಯಾಕೆಂದರೆ ತುಂಬ ಗಟ್ಟಿನೂ ಬೇಡ, ತುಂಬ ಮುದ್ದೆ ಥರನೂ ಬೇಡ. ತೆಂಗಿನಕಾಯಿ ಹಾಲು ಬೇಕಾದರೂ ಹಾಕೋಬೋದು. ಇಲ್ಲಿ ತೆಂಗಿನಕಾಯಿ ಹಾಲು ಹಾಕ್ಲಿಕ್ಕೆ ಏನಾಯಿತು ಅಂದರೆ ಕರೆಂಟ್ ಹೋಗಿದೆ ಇಲ್ಲಿ, ಹಾಗಾಗಿ ಬರೀ ಹಾಲಲ್ಲೇ ಮಾಡ್ತಾ ಇರೋದು. ಅಂಗಡಿಯಿಂದ ತಂದಿದ್ದಿದ್ದು ನಂದಿನಿ ಹಾಲು. ಇವಾಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೊಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀವಿ. ಒಗ್ಗರಣೆ ಸೌಟಿಗೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀವಿ. ಈಗ ಕಟ್ ಮಾಡಿ ಇಟ್ಕೊಂಡಂಥ ಗೋಡಂಬಿ, ದ್ರಾಕ್ಷಿ, ಈ ದ್ರಾಕ್ಷಿ ಏನಾಗಬೇಕು ಉಬ್ಕೊಂಡು ಬರುತ್ತೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ದಪ್ಪ ಉಬ್ಬಿ ಬರಬೇಕು.
ನೋಡಿ, ಎರಡು ಏಲಕ್ಕಿ ಸಿಪ್ಪೆ, ಅದು ಏಲಕ್ಕಿ ಒಳಗಡೆ ಇಲ್ಲ, ಸಿಪ್ಪೆ ಮಾತ್ರ ಹಾಕ್ಕೊಂಡಿರೋದು. ಜ್ಯೂಸಿಗೆಲ್ಲ ಏಲಕ್ಕಿ ಉಪಯೋಗಿಸ್ತೀವಲ್ಲ, ಅದ್ರ ಸಿಪ್ಪೆ ಆಗಿರುತ್ತೆ. ಈಗ ನಾವು ಈ ದ್ರಾಕ್ಷಿ ಗೋಡಂಬಿಯನ್ನು ಪಾಯಸದ ಪಾತ್ರೆಗೆ, ಅಂದರೆ ಅನ್ನ ಬೇಯಿಸ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕಿನ್ನೂ ಬೆಲ್ಲ ಹಾಕಿಲ್ಲ. ನೀವು ದ್ರಾಕ್ಷಿ ಗೋಡಂಬಿ ಬೇಕಾದ್ರೆ ಬಾದಾಮಿನೂ ಕಟ್ ಮಾಡಿ ಹಾಕೋಬೋದು, ಅದು ಕೂಡ ಚೆನ್ನಾಗುತ್ತೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ನೆನೆಸಿಟ್ಕೊಂಡಂಥ ಕೇಸರಿ ಹಾಲನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ನೋಡಿ, ಈ ಥರ ಆಗಿದೆ, ತುಂಬ ಚೆನ್ನಾಗುತ್ತೆ. ಒಂದು ಸಲ ಟ್ರೈ ಮಾಡಿ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದಾಳೆ. ತುಪ್ಪದ್ದೇನು ಲೆಕ್ಕ ಇಲ್ಲ, ಸ್ವಲ್ಪ ಬೇಕಾದ್ರೂ ಹಾಕೋಬೋದು, ಜಾಸ್ತಿ ಬೇಕಾದರೂ ಹಾಕೋಬೋದು. ಪಾಯಸಕ್ಕೆ ತುಪ್ಪ ಇದ್ದಷ್ಟು ಚೆನ್ನಾಗುತ್ತೆ. ಇಲ್ಲಿ ಕ ಕರಗಿಸಿಟ್ಕೊಂಡಂಥ ಬೆಲ್ಲನ ಹಾಕ್ಕೊಳ್ತಾ ಇದ್ದೀವಿ ಲಾಸ್ಟಲ್ಲಿ. ಇದು ಕರಗಿಸಿ ಸೋಸಿಟ್ಕೊಂಡಂಥ ಬೆಲ್ಲ ಇದು. ನೋಡಿ, ಮಿಕ್ಸ್ ಮಾಡಿದ ಮೇಲೆ ಈ ಥರ ಆಗಿದೆ. ಹಾಲಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗುತ್ತೆ. ಇದಕ್ಕೆ ಬೆಲ್ಲದ ಬದಲು ನೀವು ಸಕ್ಕರೆ ಕೂಡ ಹಾಕೋಬೋದು, ಇಲ್ಲ ಕೆಂಪು ಕಲ್ಲು ಸಕ್ಕರೆ ಬರುತ್ತೆ, ಅದನ್ನು ಹಾಕೋಬೋದು. ಕೆಂಪು ಕಲ್ಲು ಸಕ್ಕರೆ, ಸಕ್ಕರೆ, ಬೆಲ್ಲ ಯಾವುದಾದ್ರೂ ಯೂಸ್ ಮಾಡ್ಬೋದು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದಾಳೆ. ಪಚ್ಚ ಕರ್ಪೂರ ಸಿಗುತ್ತೆ, ಅದನ್ನು ಕೂಡ ಹಾಕೋಬೋದು. ಕಲ್ಲು ಸಕ್ಕರೆ, ಪಚ್ಚ ಕರ್ಪೂರ, ಸಕ್ಕರೆ, ಬೆಲ್ಲ ಯಾವುದಾದ್ರೂ ಹಾಕಿ ಮಾಡ್ಬೋದು. ಬೆಲ್ಲ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಇದೊಂದು ಕುದಿ ಬಂದರೆ ಸಾಕು. ನೋಡಿ, ಇವಾಗ ಒಂದು ಬೌಲಿಗೆ ರೆಡಿ ಮಾಡಿ ಇಟ್ಟಿದ್ದಾಳೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಅಮಾವಾಸ್ಯೆ ಪೂಜೆಗೆ ಅಂತ ಮಾಡಿರೋದು, ಹಾಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲಿ ನಮ್ಮ ಮನೆಗೆ ಯಾರು ಜಾಸ್ತಿ ಜನ ಇಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಎಡಿ ಮಾಡಿರೋದು. ಬನ್ನಿ, ಇವಾಗ ಮಾವಿನ ಹಣ್ಣಿನ ಮಿಲ್ಕ್ ಶೇಕ್ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಮಾವಿನ ಹಣ್ಣು ಈ ಥರ ಇದೆ. ನಮಗಿಷ್ಟು ದೊಡ್ಡದಿದೆ ಹಣ್ಣದು, ಅಷ್ಟೊಂದೆಲ್ಲ ಬೇಡ, ಎಲ್ಲ ಎಳೆದು ಹಣ್ಣಾದಂಗೆ ಕಾಣಿಸುತ್ತೆ ಹೊಟ್ಟೆ ನೋಡಿದರೆ. ಈಗ ಇದನ್ನು ಮೇಲ್ಗಡೆದಷ್ಟೇ ತಿರುಳನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ತಗೊಂಡು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಹಣ್ಣಾಗಿರುತ್ತಲ್ಲ, ತುಂಬ ಟೇಸ್ಟಾಗಿರುತ್ತೆ. ನಾವು ಹಣ ಕೊಡ್ತಾರೋದಲ್ಲ, ನಮಗೆ ಗೊತ್ತಾಗಲ್ಲ ಯಾವುದು ಒಳ್ಳೇದು ಯಾವುದು ಒಳ್ಳೇದಿಲ್ಲ ಅಂತ ಹೇಳಿ.
ಏನು ಮಲೆ ಇಟ್ಟಿರ್ತಾರೆ ಮಾರಕ್ಕೆ, ಅದು ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಬರ್ತೀವಿ. ಈಗ ಇದಕ್ಕೆ ಬ್ರೌನ್ ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಬ್ರೌನ್ ಶುಗರ್ ಇಲ್ಲ ಅಂದರೆ ಸಕ್ಕರೆ ಕೂಡ ಹಾಕ್ಕೋಬೋದು. ಇದು ಸೇಮ್ ಅದೇ ಟೇಸ್ಟ್ ಸಿಗುತ್ತೆ ಅಷ್ಟೇ, ಕಲರ್ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಇವಾಗ ಹಾಲು ಹಾಲಾಕಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಹಾಲು ಮತ್ತು ಒಂದು ಸ್ವಲ್ಪ ಕೋಲ್ಡ್ ವಾಟ್ರ್ ಹಾಕ್ಕೊಂಡಿದ್ದೀನಿ. ಕೋಲ್ಡ್ ವಾಟ್ರು ಹಾಲು ಇನ್ನೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಬರ್ತೀನಿ, ಮಿಕ್ಸಿ ಮಾಡ್ಕೊಬರ್ತೀನಿ. ಆಗಿದೆ. ಇವಾಗ ಇದಕ್ಕೆ ಐಸ್ ಕ್ರೀಮು ಬೇಕಿದ್ದರೆ ಹಾಕ್ಬೋದು, ಬೇಡ ಅಂದರೆ ಬೇಡ. ನಮಗೆ ಇಲ್ಲಿ ಮನೆ ಹತ್ರನೇ ಬೇಕ್ರಿ ಇದೆ, ಅಲ್ಲಿ ಸಿಗುತ್ತೆ. ಇದು ಹತ್ತು ರೂಪಾಯಿ ಒಂದು ಡಬ್ಬಿ ಇರಬೇಕು. ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ನೋಡಿ, ಐಸ್ ಕ್ರೀಮ್ ಹಾಕಿ ಒಂದು ಸಲ ರೌಂಡ್ ಹೊಡ್ಸ್ಕೊಂಡು ಬಂದಿದ್ದೀನಿ. ನಾನು ಮನೇಲಿ ಜಾಸ್ತಿ ಐಸ್ ಕ್ರೀಮ್ ಮಾಡ್ಕೊಂಡು ತಿನ್ನೋದು ಜಾಸ್ತಿ. ಈಗ ನನ್ನ ಸೊಸೆನೇ ಅಡುಗೆ ಮಾಡೋದ್ರಿಂದ ಅಡುಗೆ ಕೋಣೆಗೆ ಹೋಗೋದು ಸ್ವಲ್ಪ ಕಡಿಮೆ ಆಗಿದೆ ನನಗೆ. ಈಗ ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಐಸ್ ಕ್ರೀಮ್ ಇಲ್ಲ ಅಂದರೂ ಮಾಡ್ಕೋಬೋದು, ಬ್ರೌನ್ ಶುಗರ್ ಇಲ್ಲ ಅಂದರೂ ಸಕ್ಕರೆ ಬೇರೆ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ಡೆಕೋರೇಷನಿಗೆ ಅಂತ ಮೇಲೆ ಸ್ವಲ್ಪ ಐಸ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರನೂ ಕುಡಿಲಿಕ್ಕೆ ತಿನ್ನಲಿಕ್ಕೆಲ್ಲ. ಒಂದು ಸಲ ಟ್ರೈ ಮಾಡಿ. ಯಾವಾಗಲೂ ಒಂದೇ ಥರ ಕುಡಿಬಾರ್ದಲ್ವ, ಒಂದು ಸ್ವಲ್ಪ ಚೇಂಜ್ ಇರಬೇಕು, ಅದಕ್ಕೋಸ್ಕರ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವ್ಯೂಸು ಜಾಸ್ತಿ ಆಗಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you for watching.